ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ನೀವು ನೋಡ್ಬೋದು, ನಾನಿಲ್ಲಿ ಒಂದು 2 ತಾಸಿನ ಮುಂಚೆ ಇದು ಉದ್ದಿನಬೇಳೆ ನೆನೆಸಿದ್ದೀನಿ. ಬೆಳಗ್ಗೆ ಒಂದು 6 ಗಂಟೆಗೆ ನೆನೆಸಿದ್ದೀನಿ. ನಮಗೆ ಇವಾಗ 9 ಗಂಟೆ, ಒಂದು 2 ಗಂಟೆ 3 ಗಂಟೆ ನೆನೆಸಿದ್ರೆ ಆಗುತ್ತೆ. ಇದು ನಾನಿವತ್ತು ದಹಿ ವಡ ಅಂದರೆ ಮೊಸರು ವಡ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಾವು ಉದ್ದಿನಬೇಳೆ ನೆನೆಸಿದ್ದೆ ನೋಡಿರಿ. ಒಂದು ಕಪ್ಪು ಸಣ್ಣ ಕಪ್ನಲ್ಲಿ, ಈ ಕಪ್ನಲ್ಲಿ ಒಂದು ಉದ್ದಿನಬೇಳೆ ಮತ್ತು ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಅಕ್ಕಿ, ರಾರಾ ರೈಸು, ಊಟದ ಅಕ್ಕಿ ಇರ್ತದೆ ನೋಡಿರಿ, ಅದನ್ನು ಸಹ ಹಾಕ್ಕೊಂಡಿದ್ದೀನಿ. ಇದನ್ನು ನಾನಿವಾಗ ರುಬ್ಕೋತೀನಿ. ಇದೆಲ್ಲ ಇದಕ್ಕೆ ನೋಡಿರಿ, ನಾವು ಇದು ಮೊಸರು ದಹಿ ವಡ ಮಾಡಬೇಕಾದ್ರೆ ಈ ಒಂದು ವಡಕ್ಕೆ ನಾವು ಇದು ಐಸನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಯಾಕಂತಂದರೆ ಇದು ನಮಗೆ ಊದ್ಕೊಂಡು ಬರುತ್ತೆ ಮತ್ತು ಇದು ಸ್ವಲ್ಪ ಕೋಲ್ಡಾಗಿರುತ್ತೆ. ಹಾಗಾಗಿ ನಾನು ಇದಕ್ಕೆ ಒಂದು 4 ಪೀಸು ಐಸನ್ನು ಹಾಕ್ಕೊಂಡು ಈಗ ಮಿಕ್ಸಿ ಮಾಡ್ಕೋತೀನಿ ರೀ. ಈಗ ನೋಡ್ಬೋದು, ನಾನು ಈಗ ಮಿಕ್ಸಿ ಮಾಡ್ಕೋತೀನಿ ರೀ. ನೀವು ನೋಡ್ಬೋದು ರೀ, ನಮ್ಮದು ಇದು ಪೇಸ್ಟು ನಾನು ಇದನ್ನು ಈ ಥರ ಮಾಡ್ಕೊಂಡಿದ್ದೀನಿ. ನೋಡ್ಬೋದು, ನಮಗೆ ಈ ಥರ ಪೇಸ್ಟ್ ಆಗಬೇಕು. ತುಂಬ ತರಿ ತರಿನೂ ಇಲ್ಲ, ತುಂಬ ನೈಸೂ ಇಲ್ಲ, ಸ್ವಲ್ಪ ಚಿರೋಟಿ ರವೆ ಯಾವ ಥರ ಬರುತ್ತೆ ನೋಡಿರಿ ಆ ಥರ. ಇದು ತುಂಬ ಟೇಸ್ಟಾಗಿರುತ್ತೆ. ಇದು ಒಂಥರ ಡಿಫ್ರೆಂಟ್ ಆದಂಥ ಒಂದು ಮೊಸರು ವಡ, ದಹಿ ವಡ ಅಂತಲೂ ಅನ್ಬೋದು. ಈಗ ನೋಡ್ಬೋದು ರೀ, ನಮ್ಮದು ಇದು ಹಿಟ್ಟು ಈ ಥರನೇ ನಾನು ಪೇಸ್ಟ್ ಥರ ನೋಡ್ಬೋದು ನೀವು. ಈ ಥರ ನಮಗೆ ಕೈಗೆ ಸ್ವಲ್ಪ ಕಡಿಮೆ ಅಂಟ್ಕೊಳ್ಳೋದಿರುತ್ತೆ. ನಾವು ಇದಕ್ಕೆ ಸ್ವಲ್ಪ ನೀರು ಹಾಕಿ ನೋಡ್ಬೋದು ನೀವು. ಈ ಥರ ಸ್ಮೂತ್ ಬ್ಯಾಟ್ರ್ ಬರುತ್ತೆ. ನೀವು ಒಂದು 2 ಅವರ್ ನೆನೆಸಿದ್ರೂ ಆಗುತ್ತೆ, ಮತ್ತು ಟೈಮ್ ಇದ್ದರೆ ಒಂದು 3-4 ಅವರ್ಸ್ ಆದ್ರೂ ಆಗುತ್ತೆ. ತುಂಬ ಟೇಸ್ಟ್ ಆಗುತ್ತೆ ಮತ್ತು ಇದು ಚೆನ್ನಾಗಿ ಒಂದು ಒಳ್ಳೆ ಟೇಸ್ಟ್ ಆದಂಥ ಒಂದು ಇದು ನಾನು ಇದು ಮೈಸೂರಿನಲ್ಲಿ ಮಾಡುವಂತಹ ಮೊಸರು ದಹಿ ವಡ. ಇದು ನೋಡ್ರಿ, ನೀವು ಮಾಡೋದು ಡಿಫ್ರೆಂಟ್ ಆದಂಥ ಒಂದು ಮೊಸರು ವಡೆ ಮಾಡಿ ತೋರಿಸ್ತೀನಿ. ಇವಾಗ ನಾನು ಇದನ್ನು ಒಂದು ಸ್ವಲ್ಪ ಮುಚ್ಚಿಡ್ತೀನಿ ರೀ, ಒಂದು 10 ನಿಮಿಷಗಳ ಕಾಲ. ಈಗ ನೋಡ್ಬೋದು, ನಾವು 10 ನಿಮಿಷ ಆಗಿತ್ತು ನೋಡಿರಿ ನಮ್ಮದು ಇದು ನಾನು ನೆನೆಸಿಟ್ಬಿಟ್ಟು. ಈಗ ನೋಡ್ಬೋದು ನಮ್ಮದು ಕಲರು ಚೇಂಜ್ ಆಗಿದೆ. ನಾನು ಇದಕ್ಕೆ ಇವಾಗ ಒಂದು ಸ್ವಲ್ಪ ಉಪ್ಪನ್ನು ಸಹ ಹಾಕೋತಾ ಇದ್ದೀನಿ ರೀ. ಚೂರು ನಾವು ವಡ ಮಾಡ್ಬೇಕು ನೋಡಿರಿ, ಇದಕ್ಕೆ ಉಪ್ಪನ್ನು ಸೇರಿಸಿ ಇದಕ್ಕೆ ನಾವೀಗ ಚೆನ್ನಾಗಿ ಇದರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ.
ಒಂದು 4ರಿಂದ 5 ನಿಮಿಷಗಳ ಕಾಲ ಈ ಥರ ಮಾಡ್ಕೊಂಡ್ರೆ ನಮಗೆ ಒಂದು ಸ್ಮೂತ್ ಬ್ಯಾಟರ್ ಬರುತ್ತೆ. ಮತ್ತು ನಾವೀಗ ಹಾಕಿದ ನೋಡ್ರಿ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. ಹಾಗಾಗಿ ಒಂದು ಸ್ವಲ್ಪ ಇದನ್ನು ಈ ಥರ ಈಗ ನೋಡ್ಬೋದು. ನಾನು ಈಗ ಒಂದು 4ರಿಂದ 5 ನಿಮಿಷ ಈ ಥರ ಕಂಟಿನ್ಯೂ ಚೆನ್ನಾಗಿ ಕಲಿಸ್ತಾ ಇರಬೇಕ್ರಿ. ಅಂದರೆ ನಮಗೆ ಇದು ದಹಿ ವಡಾ ಸಾಫ್ಟಾಗಿ ಮತ್ತು ಚೆನ್ನಾಗಿ ಬರುತ್ತೆ. ಇದು ಆಗಿದೆ ಇವಾಗ ನಮ್ಮದು. ಇಲ್ಲಿ ನೀವು ನೋಡ್ಬೋದ್ರಿ. ಇದನ್ನು ನಾನು ಈಗ ಮೊಸರು ಇಲ್ಲಿ ದಹಿ ವಡ ಮಾಡೋಕ್ಕೆ ನಾನು ಇಷ್ಟು ಮೊಸರನ್ನು ತೊಗೊಂಡಿದ್ದೀನಿ ರೀ. ನಮಗೆ ಇಷ್ಟು ಮೊಸರು ಮತ್ತು ಬೇಕಿದ್ದರೆ ಒಂದು ಸ್ವಲ್ಪ ಹಾಕ್ಕೋಬೇಕಾಗತ್ತೆ. ಇಲ್ಲಿ ನೋಡಬೇಕು, ಈ ಮೊಸರಿಗೆ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಹಸಿಮೆಣಸು, 1 ಟೇಬಲ್ ಸ್ಪೂನಷ್ಟು ಇದು ಶುಂಠಿ, ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಅರ್ಧ ಸ್ಪೂನಷ್ಟು ಜೀರಿಗೆ, ಮತ್ತು ಸ್ವಲ್ಪನೇ ತೆಂಗಿನಕಾಯಿ ತುರಿ. ಇದು ನಮಗೆ ಒಂದು ಪೇಸ್ಟ್ ಮಾಡೋಕ್ಕೆ ಬೇಕು. ಈ ಪೇಸ್ಟ್ ಮೊಸರಿನೊಳಗೆ ನಾವು ಸೇರಿಸ್ತೀವಿ. ಇಲ್ಲಿ ನೋಡ್ಬೋದ್ರಿ, ನಾನು ಸ್ವಲ್ಪನೇ ಲೈಟಾಗಿ ಹಾಲನ್ನು ಬಿಸಿ ಮಾಡಿ ಇಟ್ಕೊಂಡಿದ್ದೇನೆ. ಈ ಹಾಲಿನಲ್ಲಿ ನಾವು ವಡ ಮಾಡಿದ್ಮೇಲೆ ಸ್ವಲ್ಪ ಇದರೊಳಗೆ ಡಿಪ್ ಮಾಡ್ಬೋದು. ಅಂದರೆ ನಾನು ಇದರೊಳಗೆ ಡಿಪ್ ಮಾಡಿರೋದು ಅಂದರೆ ಕೆಲವರು ನೀರಿನಲ್ಲಿ ಡಿಪ್ ಮಾಡ್ತಾರೆ. ನಾನಿದು ಹಾಲನ್ನು ತೊಗೊಂಡಿದ್ದೀನಿ ರೀ. ಈ ಹಾಲೊಳಗೆ ಡಿಪ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು, ಒಣ ಮೆಣಸಿನ್ಕಾಯಿ ಇದೆ ರೀ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹಿಂಗು, ಮತ್ತು ಸ್ವಲ್ಪನೇ ಸ್ವಲ್ಪ ಸಾಸಿವೆ ತೊಗೊಂಡಿದ್ದೀನಿ. ಇದು ಮೇಲೆ ಹಾಕೋಕ್ಕೆ ಗಾರ್ನಿಷಿಗೆ ಮತ್ತು ಖಾರ ಬೂಂದಿಯನ್ನು, ಇಷ್ಟನ್ನು ನಮಗೆ ಬೇಕಾಗುವಂತಹ ಸಾಮಗ್ರಿಗಳು. ಇವಾಗ ನಾವು ಬಾಣಲೆಯನ್ನು ಇಟ್ಕೊಳ್ಳೋಣ ರೀ. ಈಗ ನಾವು ಬಾಣಲೆಯನ್ನು ಬಿಸಿಗೆ ಇಟ್ಕೊಳ್ಳೋಣ ರೀ. ಇದು ನಮ್ಮದು ಬಾಣಲೆ ಬಿಸಿಗೆ ಇಟ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಬಿಸಿ ಆಗಿದೆ. ಇವಾಗ ನಾನು ಇದಕ್ಕೆ ಆಯಿಲನ್ನು ಸೇರಿಸ್ತಾ ಇದ್ದೇನೆ. ನಮಗೆ ವಡ ಕರಿಯಕ್ಕೆ ಬೇಕು ನೋಡಿರಿ, ಇದು ತುಂಬ ಈಸಿ ಆಗುತ್ತೆ, ನೋಡ್ಬೋದು ನೀವು. ಈಗ ನೋಡ್ಬೋದು ರೀ, ನಾನು ಇಲ್ಲೊಂದು ಶೀಟನ್ನು ಇಟ್ಕೊಂಡಿದ್ದೇನೆ. ಈ ಶೀಟ್ ಮೇಲೆ ನಾನು ವಡೆಯನ್ನು ಮಾಡಿ ಹಾಕ್ತೀನಿ. ನೀವು ಬೇಕಿದ್ದರೆ ಬಾಳೆ ಎಲೆ ತೊಗೋಬೋದು ರೀ, ಕೈಯಲ್ಲಾದ್ರೂ ಮಾಡ್ಬೋದು. ನನಗೆ ಇದು ಈಸಿಯಾಗಿ ಬರುತ್ತೆ, ಹಾಗಾಗಿ ನಾನು ಇದನ್ನು ತೊಗೊಂಡಿದ್ದೀನಿ. ಇಲ್ಲಿ ನಮ್ಮದು ಹಿಟ್ಟು ಸರಿಯಾಗಿದೆ. ಇದಕ್ಕೆ ನಾವು ಈ ಶೀಟಿಗೆ ನೋಡ್ರಿ ಸ್ವಲ್ಪನೇ ಒಂದು ಸ್ಪೂನು ಆಯಿಲನ್ನು ಹಾಕೊಳ್ಳೋಣ. ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ನಾವು ಇದನ್ನು ಚೂರು ಸ್ಪ್ರೆಡ್ ಮಾಡೋಣ ಈ ಥರ. ಇದ್ರ ಮೇಲೆ ನಾವು ವಡೆಯನ್ನು ಮಾಡಬೇಕಾಗತ್ತೆ ರೀ. ಈಗ ನಮ್ದು ರೆಡಿ ಆಗಿ ಈಗ ನೋಡ್ಬೋದು ನಮ್ಮದು ಇಲ್ಲಿದೆ. ಇವಾಗ ನಾನು ಸ್ವಲ್ಪನೇ ಹಿಟ್ಟನ್ನು ನೋಡ್ಬೋದು ರೀ, ನಮಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತೊಗೊಂಡು ಈ ಥರ ರೌಂಡ್ ಮಾಡಿಬಿಟ್ಟು ಈಗ ನಾನಿದು ರೌಂಡ್ ಮಾಡಿದ್ದೀನಿ ರೀ. ಇದು ನಾವು ಸ್ವಲ್ಪ ಕೈಗೆ ನೀರು ಹಚ್ಕೋಬೇಕಾಗತ್ತೆ ರೀ. ನೋಡ್ಬೋದು ಈ ಥರನೇ ವಡೆ ನಾವು ಸ್ವಲ್ಪನೇ ಈ ಥರ ಮಾಡಿದ್ದೀವಿ ನೋಡಿರಿ. ಈ ಥರನೇ ನಾವು ಮಾಡಿ ಈ ಥರ ಕೈಯಾಗೆ ಹಾಕ್ಕೋಬೇಕು.
ನೋಡಿರಿ, ಈ ಥರ ಚೆನ್ನಾಗಿ ಬಂದಿದೆ. ಇದನ್ನೇ ಹಾಕ್ತೀನಿ. ಈಗ ನೋಡ್ಬೋದು, ನಾನು ಇನ್ನೊಂದು ಸಹ ತೊಗೊಂಡಿದ್ದೀನಿ ರೀ. ನಾವು ಸ್ವಲ್ಪ ಪ್ರತಿ ಸರ್ತಿನೂ ಕೈಗೆ ನೀರು ಹಚ್ಕೊಂಡು ಈ ಥರನೇ ಒಂದು ಉಳ್ಳೆಯನ್ನು ಮಾಡ್ಕೊಂಡು ಸ್ವಲ್ಪನೇ ನಾವು ಸೇಮ್ ಆವಾಗ ಫಸ್ಟ್ ಟೈಮ್ ಮಾಡಿದೆ ನೋಡಿರಿ, ಅದೇ ಥರನೇ ಈ ಥರ. ಇದು ತುಂಬ ಈಸಿ ಆದಂಥದ್ದು. ನೋಡ್ಬೋದು, ಇದು ಈ ಥರ ಬಂದಿದೆ. ಮತ್ತು ಇದು ಕೈ ಮೇಲೆ ಈ ಥರನೇ ತೊಗೊಳ್ತೀನಿ. ನೋಡ್ಬೋದು, ನಮ್ಮದು ಈಸಿಯಾಗಿ. ಇವಾಗ ನಾವು ಫಸ್ಟಿಗೆ ಹಾಕಿದ್ದೇವೆ ನೋಡಿರಿ, ಅದನ್ನು ಇವಾಗ ಸ್ವಲ್ಪನೇ ಆಗಿದೆ. ಇಲ್ಲಿ ನೋಡಿರಿ, ಈ ಥರ ತಿರುಗಿಸ್ತೀನಿ. ನೋಡ್ಬೋದು, ಚೆನ್ನಾಗಿ ಬೇಯ್ತಾ ಇದೆ. ಈಗ ನೋಡ್ಬೋದು, ನಮ್ಮದು ಫಸ್ಟಿಗೆ ಹಾಕಿದ ವಡೆ ರೀ, ಇದು ಸೆಕೆಂಡ್ ಟೈಮ್ ಹಾಕಿದ ವಡೆ. ಇದನ್ನು ನಾನು ಈ ಥರ ನೋಡ್ಬೋದು, ಚೆನ್ನಾಗಿ ನಮ್ಮದು. ಸ್ವಲ್ಪ ನೀವು ಐಸ್ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ರುಬ್ಕೋ ಟೈಮಿಗೆ ಮಾಡಿದ್ರೆ ಇದು ನೋಡಿರಿ, ನಾನು ಇವತ್ತು ಸೋಡಾ ಅದು ಏನೂ ಹಾಕೇ ಇಲ್ಲ, ಬರೀ ಉಪ್ಪೊಂದು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇದು ವಡೆನೂ ಈ ಥರನೇ ಮಾಡ್ಕೊಂಡಿದ್ದೀನಿ. ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡೋಣ್ರಿ. ಈಗ ನೋಡ್ಬೋದು ರೀ, ನಮ್ಮದು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಇದು ಮಾಡಬೇಕು, ಫ್ರೈ ಮಾಡಬೇಕ್ರಿ. ನೋಡ್ಬೋದು, ನಮ್ಮದು ವಡೆ ಚೆನ್ನಾಗಿ ಬಂದಿದೆ. ಇವಾಗ ಇದು ರೆಡಿ ಆಗಿದೆ. ನಾನಿದನ್ನು ತೆಗೆದು ಒಂದೆರಡು ನಿಮಿಷಗಳ ಕಾಲ ಆರಿಸ್ಬಿಟ್ಟು ಆಮೇಲೆ ಇದನ್ನು ಹಾಲಿನಲ್ಲಿ ಡಿಪ್ ಮಾಡಬೇಕು. ನೋಡ್ಬೋದು ನೀವು, ನಮ್ಮದು ವಡೆ ಚೆನ್ನಾಗಿ ಬಂದಿದೆ. ನೀವು ನೋಡ್ಬೋದು ರೀ, ನಾನು ಇದನ್ನು ಹಾಲಿನಲ್ಲಿ ಡಿಪ್ ಮಾಡ್ತೀನಿ. ಇದು ಮಜ್ಜಿಗೆ, ಇದು ಹಾಲಲ್ಲಿ ಈ ಥರನೇ ಸ್ವಲ್ಪ ಡಿಪ್ ಮಾಡಿರಿ. ನಾನಿದು ಒಂದೇ ಸರ್ತಿನೇ ಫ್ರೈ ಮಾಡೀನಿ. ನೀವು ಇದು ವಡೆ ಮಾಡಬೇಕಾದ್ರೆ ನೋಡಿರಿ, ನಾನು ಇದಕ್ಕೆ ತೆಂಗಿನಕಾಯ್ದು ಏನು ಹಾಕಲಿಲ್ಲ ದಹಿ ವಡೆ ಮಾಡೋದಕ್ಕೆ. ಇದನ್ನು ನೀವು ಡಬಲ್ ಫ್ರೈ ಮಾಡಿದ್ರೆ ನಿಮಗೆ ಒಂದು ಒಳ್ಳೆಯ ವಡೆ ರೆಡಿ ಆಗುತ್ತೆ. ಒಂದೆರಡು ಅವರ್ ನೆನೆಸಿದ್ರೆ ಸಾಕು. ಇದನ್ನು ಚೆನ್ನಾಗಿ ನಾನು ಒಂದು 5 ನಿಮಿಷ ಇದು ಹಾಲಿನಲ್ಲೇ ಬಿಡ್ತೀನಿ ರೀ. ಈಗ ನೋಡ್ಬೋದು ರೀ, ನಾನು ಮತ್ತೆ ಇಲ್ಲಿ 2 ವಡೆನ ಇದೇ ಥರನೇ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡ್ಬೋದು, ನಮ್ಮದು ತುಂಬ ಚೆನ್ನಾಗಿ ರೌಂಡಾಗಿ ಬಂದಿದೆ. ಸ್ವಲ್ಪ ನಾವು ಅಕ್ಕಿಯನ್ನು ಉದ್ದಿನಬೇಳೆ ಜೊತೆ ನೆನೆಸಿದ್ರೆ ನೋಡಿರಿ, ತುಂಬ ಸುಲಭವಾಗಿ ಮತ್ತು ಸರಳವಾಗಿ ನೀವು ಮಾಡ್ಕೋಬೋದು. ಈಗ ನೋಡ್ಬೋದು, ನಾವು ಮಿಕ್ಸಿ ಜಾರ್ ತೊಗೊತಿದ್ದೇವೆ ರೀ. ನಾವು ಮೊಸರಿನಲ್ಲಿ ಹಾಕೋಕ್ಕೆ ಒಂದು ಪೇಸ್ಟನ್ನು ಮಾಡ್ಕೋಬೇಕಾಗತ್ತೆ. ಈಗ ಇದಕ್ಕೆ ಸ್ವಲ್ಪನೇ ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿ ಮತ್ತು ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು 1 ಟೀ ಸ್ಪೂನಷ್ಟು ಹಸಿ ಶುಂಠಿ, ಒಂದೆರಡು ಹಸಿಮೆಣಸು, ಇಷ್ಟೆಲ್ಲ ನಾವು ಕೊತ್ತಂಬರಿ ಸೊಪ್ಪು ಇದನ್ನು ಚೂರು ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡು ಮತ್ತು ನಾವು ಸ್ವಲ್ಪ ಉಪ್ಪನ್ನು ಹಾಕೋತೀವಿ ರೀ.
ಇದನ್ನು ನಾನು ಇವಾಗ ರುಬ್ಕೊಂಬರ್ತೀನಿ ರೀ. ಇವಾಗ ನೋಡ್ಬೋದು, ನಾನು ಒಂದು ಸ್ವಲ್ಪ ತರಿ ತರಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ರೀ. ಇದಕ್ಕೆ ಒಂದು ಅರ್ಧ ಲೋಟದಷ್ಟು ಮೊಸರನ್ನು ಹಾಕ್ತಾಯಿದ್ದೀನಿ. ಇವಾಗ ಇದು ಇದ್ರ ಜೊತೆಗೇ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಸ್ವಲ್ಪನೇ ತಿರುಗಿಸ್ತ್ರಿ ಸಾಕು. ಈಗ ನೋಡ್ಬೋದು ರೀ, ನಮ್ಮದು ಮಿಕ್ಸಿ ಮಾಡ್ಕೊಂಡಾಗಿದೆ. ಈ ಥರನೇ ನಾವಿಲ್ಲಿ ಮೊಸರನ್ನ ಇಟ್ಕೊಂಡಿದ್ದೇವೆ ನೋಡಿರಿ. ಫಸ್ಟಿಗೆ ಇದನ್ನೇ ನಾವು ಇದಕ್ಕೆ ಹಾಕೋತಾ ಇದ್ದೀವಿ. ಈಗ ನಾವು ಫಸ್ಟಿಗೆ ಮೊಸರಲ್ಲಿ ಎಲ್ಲ ಒಟ್ಟು ಪೇಸ್ಟೆಲ್ಲ ಹಾಕಿಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಸ್ವಲ್ಪ ಉಪ್ಪು ನೋಡ್ಕೋಬೇಕಾಗುತ್ತೆ. ನೋಡ್ಬೋದು, ನಮ್ಮದು ಉಪ್ಪು ಒಂಚೂರು ಕಡಿಮೆ ಇದೆ ರೀ. ಚೂರು ಉಪ್ಪು, ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ಫಸ್ಟ್ ಟೈಮ್ ನೆನೆಸಿದ್ದೇವೆ ನೋಡಿರಿ, ಇದು ವಡೆ. ಇದನ್ನು ಈಗ ಹಾಲಿನಲ್ಲಿ ನೆನೆಸಿದ್ದು ಈ ಥರನೇ ಇದನ್ನು ಮೊಸರಿಗೆ ಹಾಕೊಳ್ಳೋಣ. ನೋಡ್ಬೋದು, ನಾವು ಒಂದೊಂದನ್ನೇ ನೆನೆಸಿದ್ದೇವೆ ನೋಡಿರಿ ಹಾಲಲ್ಲಿ, ಅದನ್ನು ಈ ಥರ ಹಾಕೊಳ್ಳೋಣ. ನಾವು ಈ ಕಡೆ ಇದನ್ನು ಸಹ ಹಾಕೊಳ್ಳೋಣ ಒಂದೊಂದಾಗಿಯೇ. ಇದು ಸ್ವಲ್ಪ ಒಂದು 5 ನಿಮಿಷಗಳ ಕಾಲ ಮೊಸರಲ್ಲೇ ನೆನಿಬೇಕು ನಮ್ಮದು. ಇದನ್ನು ಈ ಥರನೇ ನಾವು ಇನ್ನು ನೀವು ಇದಕ್ಕೆ ಸ್ವಲ್ಪ ಮಾಡಿ ಹಾಕೊಳ್ಳೋಣ ರೀ. ಈಗ ನೋಡ್ಬೋದು ರೀ, ನಾನು ಸ್ವಲ್ಪ ನಮ್ಮದು ಮೊಸರು ದಹಿ ವಡೆಗೆ ಸ್ವಲ್ಪನೇ ಇದು ಹಾಕ್ತಾಯಿದ್ದೀನಿ ಒಗ್ಗರಣೆ. ನಾನು ಸ್ವಲ್ಪನೇ ಇಲ್ಲಿ ಆಯಿಲನ್ನು ಹಾಕ್ಕೊಂಡಿದ್ದೀನಿ ರೀ. ಸ್ವಲ್ಪ ಆಯಿಲ್ ಬಿಸಿ ಆಗಲಿ. ಈಗ ನೋಡ್ಬೋದು ರೀ, ನಮ್ಮದು ಬಿಸಿ ಆಗಿದೆ ಎಣ್ಣೆ. ಸ್ವಲ್ಪನೇ ಸಾಸಿವೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪನೇ ಒಣಮೆಣಸಿನ್ಕಾಯಿ, ಸ್ವಲ್ಪನೇ ಕರಿಬೇವು ಸೊಪ್ಪು ರೀ. ಇದು ಒಗ್ಗರಣೆಗಷ್ಟೇ. ನಮ್ಮದು ಒಗ್ಗರಣೆ ರೆಡಿ ಆಯಿತು. ಈಗ ನೋಡ್ಬೋದು, ನಾನು ಮತ್ತೆ ಒಂದೆರಡು ವಡೆಯನ್ನು ಹಾಕ್ಕೊಂಡಿದ್ದೀನಿ ರೀ. ಇದು ಸ್ವಲ್ಪ ಕೆಳಗೆ ಮತ್ತು ಇದು ಮೇಲೆ ಈ ಥರನೇ ಎಲ್ಲರನ್ನೂ ನಾವು ವಡೆಗಳನ್ನು ಇದೇ ಥರನೇ ಹಾಕ್ಕೊಂಡು ಸರಿ ಮಾಡ್ಕೊಂಡಿದ್ದೇವೆ. ಮತ್ತು ಇದಕ್ಕೆ ನೋಡಿರಿ, ನಾನು ಸ್ವಲ್ಪ ಒಗ್ಗರಣೆನ ಚೂರು ಮೇಲ್ಗಡೆ ಹಾಕ್ತಾಯಿದ್ದೀನಿ. ಸ್ವಲ್ಪ ನಂದು ಮೆಣಸಿನ್ಕಾಯಿ ಸೀದು ಹೋಯ್ತು, ಸ್ವಲ್ಪನೇ ಸ್ವಲ್ಪ ಲೈಟಾಗಿ. ಈಗ ನೋಡ್ಬೋದು, ನಮ್ಮದು ದಹಿ ವಡ ರೆಡಿ ಆಗಿದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಿ, ನಿಮಗೆ ಧನ್ಯವಾದಗಳು. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈಗ ನೋಡ್ಬೋದು, ನಾವು ಇದಕ್ಕೆ ಒಂಚೂರು ಖಾರ ಬೂಂದಿಯನ್ನು ಹಾಕಿ ಸ್ವಲ್ಪನೇ ಗಾರ್ನಿಷ್ ಮಾಡ್ಕೊಳ್ಳೋಣ್ರಿ. ನೋಡ್ಬೋದು ಇಲ್ಲಿ ನೋಡಿರಿ, ಈ ಥರ ಮಾಡಿದ್ರೆ ನಮ್ಮದು ರೆಡಿ ಆಗುತ್ತೆ.